ಈಗ ಸ್ನೇಹಿತರೆ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ
ಹಂಗೆ ಡೈರೆಕ್ಟ್
ನಮ್ಮ ಇದ್ದಾರೆ, ನಮ್ಮ ನಿಖಿಲ್ ಅವರು ವಕೀಲರು, ಕೆ ಆರ್ ಎಸ್ ನಿಖಿಲ್ ಅವರು ಇದ್ದಾರೆ. ಮತ್ತೆ ನಮ್ಮ ವಿಮಾನದ ಬಿಡಿ ಭಾಗಗಳನ್ನ ತಯಾರು ಮಾಡೋ ಘಟಕದಲ್ಲೇ ಕೆಲಸ ಮಾಡಬೇಕು. ಈ ರೀತಿ ಘಟಕ ಬೆಂಗಳೂರು ಸುತ್ತಮುತ್ತ ಎಲ್ಲೂ ಇಲ್ಲ ಮೈಸೂರಲ್ಲಿ. ಬಟ್ ಇವರು ಎರಡು ವರ್ಷ ದುಡಿಸ್ಕೊಂಡು ಆದ್ಮೇಲೆನು ಇವರನ್ನ ಮನೆಗೆ ಕಳಿಸ್ತಾರೆ. ಮತ್ತೆ ಅವರಿಗೆ ಕಾಯಂ ಮಾಡ್ಕೊಂಡಿದ್ದಾರೆ. ಬೇರೆ ರಾಜ್ಯಗಳಿಂದ ಬಂದ್ರಲ್ಲ, ಅವ್ರಿಗೆಲ್ಲ ಕಾಯಂ ಮಾಡ್ಕೊಂಡಿದ್ದಾರೆ. ಮಾಡಲ್ಲ.
ಟ್ರೈನಿ ಅಂತ ಬಿಟ್ಟು ತಗೊಳ್ತಾರೆ. ಅದ್ ಅಷ್ಟೇ ಅಲ್ಲದೆ ನಮ್ಮನ್ನ ಒಳಗಡೆ night shift, day shift, second shift ಅಂತ ದುಡಿಸ್ಕೊಳ್ತಾರೆ. ನಾವು ನಮ್ಮ ಟ್ರೈನಿ ಮುಗ್ದಿದೆ ಅಂತ ಬಿಟ್ಟು ಈಚೆ ಕಳಿಸ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಜೂನಿಯರ್ಸ್, ನಮ್ಮ ಜೊತೆ ನನ್ನ ಜೊತೆ ಸೇರ್ಕೊಂಡಿರುವಂತ ಹುಡುಗರು, ಅವರು ಮೇಲ್ಜಾತಿ ಆಗಿರೋದ್ರಿಂದ ಅವ್ರಿಗೆ ಕಾಯಂ ಕೊಡ್ತಾರೆ. ನಾವು ಕೀಳುಜಾತಿ ಅಂತ ಬಿಟ್ಟು ನಮ್ಮನ್ನ ಈಚೆ ಕಳಿಸ್ತಾರೆ. ಅಷ್ಟು ಏನ್ ಕೇಳೋದಕ್ಕೆ ಹೋದ್ರೆ, ಪ್ರಶ್ನೆ ಏನಾದ್ರು ಕೇಳಿದ್ರೆ ಮಾತ್ ನನ್ನ ಗಾಡಿ ಸಮೇತ ಕಿತ್ಕೊಂಡು ಈಚೆ ಕಳ್ಸಿದಾರೆ ನನ್ನನ್ನ. ಎಷ್ಟೋ ಸತಿ ನಾನು ಕೇಳೋದಕ್ಕೆ ಹೋದಾಗ ಪದೇ ಪದೇ ನೀನು ನನ್ನ ಚೇ ಚೇಂಬರಿಗೆ ಬರಬೇಡ ಅಂತ ಹೇಳಿ ಕಳ್ಸಿದ್ದಾರೆ. ಇವಾಗ ಮತ್ತೆ ಇವಾಗ ಹೋರಾಟ ಮಾಡ್ಬೇಕು ಅನ್ಕೊಂಡಿದೀವಿ ನಾವೆಲ್ಲ. ನಮ್ಮ ಇಷ್ಟು ಜನ ಹುಡುಗರಿಗೆ ಸಪೋರ್ಟ್ ಮಾಡ್ತಿರುವಂತ ಇಷ್ಟು ಮುಖಂಡರುಗಳಿಗೆ ಬರ್ಬೇಕು ಅಂತ ಕೇಳ್ಕೊಂತ ಇದೀವಿ. ಇಪ್ಪತ್ತೆರಡನೇ ತಾರೀಕು ಹತ್ತುವರೆಗೆ ನಾವು ಕಂಪ್ನಿ ಗೇಟ್ ಮುಂದೆ ಆ, ಧರಣಿ ಕುತ್ಕೋಬೇಕು ಅನ್ಕೊಂಡಿದೀವಿ.
ನಿಮ್ಮನ್ನ ಉದ್ಯೋಗದಿಂದ ತೆಗೆದಿದ್ದಾರೆ, ಏನು ಕಾರಣಕ್ಕೆ?
ಅಣ್ಣ, ನನ್ನ ಹೆಸರು ನನ್ನ ಹೆಸರು ನಂದನ್ ಅಂತ. ನಾನು ಅಲ್ಲೇ ಸ್ಥಳೀಯನಣ್ಣ, ಬಾಗ್ಲೂರು. ಸಾಫ್ರಾನ್ ಎಚ್ ಎಲ್ ಅನ್ನೋ ಕಂಪ್ನಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಿ ಅಣ್ಣ. ಫಸ್ಟ್ ಹೇಳ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಕೆಲಸ ಮಾಡಿ ನಿಮ್ಗೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳ್ತಾರಣ್ಣ. ಎರಡು ವರ್ಷ ಟ್ರೈನಿ ಅಂತ ತಗೊಂಡು ನಾನು ಎರಡು ವರ್ಷ ಆದ್ಮೇಲೆ ಸರ್ ನಾನು ಮುಗ್ದಿದೆ, ಏನ್ ಮಾಡ್ತೀರಾ ಸರ್ ನೀವು ಕೊಡಲ್ಲ ಅಂತಾನೆ ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ನಾನು ಬೇರೆ ಕಡೆ ಕೆಲಸನೂ ಆಗಿತ್ತು ನನಗೆ. ನಾನು ಬೇರೆ ಕಡೆ ಹೋಗ್ತೀನಿ ಅಂತಂದ್ರೆ ಇಲ್ಲ ನಿಮ್ಗೆ ಕೆಲಸ ಕೊಟ್ಟೆ ಕೊಡ್ತೀನಿ ನಾನು, ಎಲ್ರಿಗೂ ಯಾರಿಗೂ ನಾವು ತೆಗೆಯೋದಿಲ್ಲ, ಕೊಡ್ತೀರಿ ಅಂತ ಹೇಳಿ ನನ್ನ ಅಲ್ಲಿ ಇಟ್ಕೊಂಡು ಎಕ್ಸ್ಟೆನ್ಷನ್ ಲೆಟರ್ ಸಹ ನನ್ನ ಹತ್ರ ಇದೆ, ನಿಂಗೆ ಆರು ತಿಂಗಳಾದ್ಮೇಲೆ ಕೊಡ್ತೀರಿ ಅಂತ ನಿಮ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಹೋಗಿ ಕೇಳಿದ್ರೆ ನೀನ್ ಲೋಕಲ್ಲು, ನೀನ್ ಕೊಡಲ್ಲ, ನೀನು ಸೀನಿಯರ್ ಯೂನಿಯನ್ ಯೂನಿಯನ್ ಜೊತೆ ಸೇರ್ಕೊಂತೀಯಾ ಅಂತ ಹೇಳ್ಬಿಟ್ಟು ನನಗೆ ಹೊರಗಡೆ ಕಳ್ಸಿದಾರೆ ಅಣ್ಣ. ಅಣ್ಣ ನನ್ನ ಕೆಲಸ ಅಂತಂದ್ರೆ ಈಗ ಒಂದು ಸುಮಾರು ಒಂದು ಎಂಟು ತಿಂಗಳಾಗಿದೆ ಅಣ್ಣ. ಅವಾಗ್ಲಿಂದ ನನ್ಗೆ ಕೆಲಸ ಇಲ್ಲ. ಹೌದು ಅಣ್ಣ, ನಾವು ಕಂಪ್ನಿ ಮುಂದೆನೆ ಅನಿರ್ದಿಷ್ಟಾವಧಿ ನಾವು ಆ, ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ನಾವು.
Devanahalli ತಾಲೂಕಿನ ಭಟ್ರಮಾರೇನಹಳ್ಳಿ ಇವತ್ತೇನು ಕೈಗಾರಿಕಾ ವಲಯ ಇದೆ, ಅಲ್ಲಿ ಸಾಫ್ರಾನ್ ಎಚ್ I L ಅಂತ ಒಂದು ಕಾರ್ಖಾನೆ, ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಟ್ರೈನಿ ಹುಡುಗರನ್ನ ಇವತ್ತು ಸುಮಾರು ಎರಡು ವರ್ಷಗಳ ಕಾಲ, ಕೆಲವರು ಮೂರು ವರ್ಷ, ಕೆಲವರು ನಾಲ್ಕು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವಂತಹ ಈ ಕಾರ್ಮಿಕರನ್ನ ಇವತ್ತು ಹಂತ ಹಂತವಾಗಿ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ತೆಗೆಯುವ ಮೂಲಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನರನ್ನ ಕಾರ್ಮಿಕರನ್ನ ಇವತ್ತು ಬೀದಿಗೆ ತಳ್ಳಿರುವಂತ ಕೆಲಸವನ್ನ ಈ ಸಾಫ್ರಾನ್ ಎಚ್ I L company ಅಂತ ಒಂದು ಮಾಡ್ತಾ ಇದೆ. ಆದ್ರೆ ನಾ ಇವರ ಉದ್ದೇಶ ಇಷ್ಟೇ ನೋಡಿ, ಯಾವ ಉದ್ದೇಶಕ್ಕೆ ನೀವು ತರಬೇತಿ ಕೊಟ್ಟರು ಆ ತರಬೇತಿಯನ್ನ ಪೂರೈಸಿದ ನಂತರ ಕೆಲಸ ಕೊಡುವಂತದ್ದು ಆ ಕಂಪನಿಯ ಕರ್ತವ್ಯ. ಇವತ್ತು ಇವ್ರ ಜೊತೆಯಲ್ಲೇ ಕೆಲಸ ಮಾಡಿದಂತವ್ರಿಗೆ ಅಲ್ಲಿ ಕಾಯಂ ಮಾಡಿದ್ದಾರೆ. ಇವ್ರಿಗಿಂತೂ ಏನು ಜೂನಿಯರ್ಸ್ ಇದಾರಲ್ಲ ಅವ್ರಿಗೂ ಕಾಯಂ ಮಾಡಿದ್ದಾರೆ, ಅನ್ಯ ರಾಜ್ಯದಿಂದ ಬಂದಂತವ್ರಿಗೂ ಕಾಯಂ ಮಾಡಿದ್ದಾರೆ. ಈ ನೆಲದಲ್ಲಿ, ಈ ತಾಲೂಕಿನ ಈ ನೆಲದ ಮಣ್ಣಿನ ಮಕ್ಕಳು, ವಿಶೇಷವಾಗಿ ಈ ಭೂಮಿಯನ್ನ ಕಳ್ಕೊಂಡಂತ ಈ ಭಾಗದ ರೈತರ ಕುಟುಂಬಗಳಿಂದ ಬಂದ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಡ್ತಾ ಇಲ್ಲ. ಕಾರಣ ಕೇಳಿದ್ರೆ ಸ್ಥಳೀಯರು ಇವರು ಸಂಘಟಿತರಾಗ್ತಾರೆ, ಪ್ರಶ್ನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ನಾಳೆ ಇವರಿದ್ರೆ ನಮಗ್ ತೊಂದರೆ ಆಗ್ತದೆ ಅಂತ ಹೇಳಿ ಇವರನ್ನ ಬೀದಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರ ಕೂಡ್ಲೆ ಈ ಕಂಪನಿಯ ವಿರುದ್ಧ ಕಾನೂನು ಕ್ರಮ ತಗೊಂಡು ಮತ್ತು ಈ ಕಂಪನಿಯಲ್ಲಿ ಇವತ್ತೇನಿದೆಯಲ್ಲ.